ಹಾಯ್ ಫ್ರೆಂಡ್ಸ್, Raita Bandu Channelಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಟೊಮೊಟೊವನ್ನು ನಾಟಿ ಮಾಡ್ತಾ ಇದ್ದಾರೆ. ಟೊಮೊಟೊವನ್ನು ಯಾವ ರೀತಿ ನಾಟಿ ಮಾಡ್ತಾರೆ, ಹಾಗೆ ಯಾವೆಲ್ಲ ಅಗಿಯನ್ನು ತಂದಿದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದ್ರು ಮೊದಲ ಸಲ ನಮ್ಮ ಚಾನಲ್ ವಿಸಿಟ್ ಮಾಡ್ತಾರೆ, subscribe ಮಾಡಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಒಂದು ಹೆಜ್ಜೆಗೆ ಒಂದೊಂದು ಅವರು ಅಗಿಯನ್ನು ನಾಟಿ ಮಾಡ್ತಾ ಇದ್ದಾರೆ. ಇದು ನಯನ ಕಂಪನಿಯ ಬೀಜದ ಅಗಿಯಾಗಿರುತ್ತೆ. ಟೊಮೊಟೊ ಕೃಷಿಯಲ್ಲಿ ಹಲವಾರು ರೀತಿಯ ಟೊಮೊಟೊ ತಳಿಗಳು ಬರ್ತವೆ. ನಿಮ್ಮ ಮಾರ್ಕೆಟಲ್ಲಿ ಯಾವ ರೀತಿ ಡಿಮ್ಯಾಂಡ್ ಇರುತ್ತೆ ಅಂತ ನೋಡಿಕೊಂಡು ನೀವು ಅಗಿಯನ್ನು ತರಬೇಕಾಗುತ್ತೆ. ಅಂದರೆ ನೀವು ಅಗಿಯನ್ನು ಯಾವಾಗ ನಾಟಿ ಮಾಡ್ತೀರೋ ಅವತ್ತಿನ ಬೆಳಗ್ಗೆಯೇ ನೀವು ಅಗಿ ತರಬೇಕು. ಒಂದಿನ ಮುಂಚೆಗೆ ನೀವು ಅಗಿ ತಂದಲ್ಲಿ ಅಗಿ ಸಾಯುವ ಚಾನ್ಸಸ್ ಇರುತ್ತೆ. ನೀವು ಬೆಳಗ್ಗೆ ಹತ್ತು ಗಂಟೆಗೆ ನಾಟಿ ಮಾಡ್ತೀರ ಅಂದರೆ ಬೆಳಗ್ಗೆ ಆರು ಏಳು ಗಂಟೆಗೆ ಹೋಗಿ ನೀವು ಅಗಿಯನ್ನು ತಗೊಂಡು ಬನ್ನಿ. ರಾತ್ರಿ ಹೋಗಿ ಅಗಿಯನ್ನು ತಗೊಂಡು ಬಂದರೆ ಅಗಿ ಬತ್ತಿ ಬ ಸಾಯುವಂಥ ಚಾನ್ಸಸ್ ಇರುತ್ತೆ ಮತ್ತು ಬೇಗ ಹತ್ಕೊಳ್ಳೋದಿಲ್ಲ. ಈ ರೀತಿ ನೀವು ಒಂದು ಹೆಜ್ಜೆಗೆ ಒಂದೊಂದು, ಅಂದರೆ ನಿಮ್ಮ ಕಾಲು ಒಂದು ಹೆಜ್ಜೆ ಕೇಳ್ತಿರಲ್ಲ, ಅಲ್ಲಿಗೆ ಒಂದೊಂದು ಅಗಿಯನ್ನು ನೀವು ನಾಟಿ ಮಾಡಬೇಕಾಗುತ್ತೆ. ಈಗ ಪ್ರೆಸೆಂಟಾಗಿ ಇನ್ನೂರು ರೂಪಾಯಿಲಿಂದ ಇನ್ನೂರೈವತ್ತು ರೂಪಾಯಿ ಒಂದು ಬಾಕ್ಸು ಟೊಮೊಟೊ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಬೇಡಿಕೆಯನ್ನು ಬರ್ಬೋದು ಅಂತ ಈಗ ಇಲ್ಲಿ ನಾಟಿ ಮಾಡ್ತಾ ಇದ್ದಾರೆ. ನಮಗೆ ಇನ್ನೂರೈವತ್ತು ಮುನ್ನೂರು ರೂಪಾಯಿ ಬಾಕ್ಸ್ ಸಿಕ್ಕರೆ ಇದರಲ್ಲಿ ಲಾಸ್ ಆಗೋಲ್ಲ. ಅದಕ್ಕಿಂತ ಕೆಳಗೆ ಬಂತಂದರೆ ರೇಟು ತುಂಬ ಇದರಲ್ಲಿ ಲಾಸ್ ಆಗುತ್ತೆ. ಇನ್ನೂರೈವತ್ತು ಮುನ್ನೂರು ರೂಪಾಯಿ ರೇಟ್ ಸಿಕ್ಕರೆ ನಮಗೆ ಯಾವುದೇ ರೀತಿಯ ಲಾಸ್ ಆಗೋಲ್ಲ. ನಾವು ಮಾಡಿದಂಥ ಖರ್ಚನ್ನು ನಾವು ತಕ್ಕೊಳ್ಬೋದು.